ಹನ್ನೆರಡು ಲೀಟ್ರ್ ಕೊಡುತ್ತೆ ಬೆಳಗ್ಗೆ ಆರು, ಸಂಜೆಗೆ ಆರು, ಮಿನಿಮಮ್ ಮೂರು ಲೀಟರ್.
ಹ್ಮ್ ಹ್ಮ್
ಇದು ಹಾಲಿನ ಉತ್ಪಾದನೆ ಕಡಿಮೆ ಇರುತ್ತೆ, ಅದಕ್ಕೆ ಐವತ್ತು ಸಾವಿರ ಐ ಅರವತ್ತು ಸಾವಿರ ಈ ಟೈಪ್ ಕೊಡ್ತೀವಿ.
ಹಾ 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 ಹ್ಮ್ ಹ್ಮ್ ಅಂದ್ರೆ ಈಗ ಉತ್ತರ ಕರ್ನಾಟಕದ ನಾವೆಲ್ಲಾದ್ರೂ ಸಾಕ್ಬೋದು ಇದನ್ನ.
ಉತ್ತರ ಕರ್ನಾಟಕ ಬಿ ಸಾಕ್ಬೋದು, ಕರ್ನಾಟಕದಲ್ಲಿ ಎಲ್ಲಿಯಾದ್ರೂ ಸಾಕ್ಬೋದು. ಅದ್ರ ಬಗ್ಗೆ ಪರಿಪೂರ್ಣ ನಾಲೆಜ್ ಇದ್ದರೆ ಲಾಸ್ ಆಗ್ಲಕ್ಕೆ ಸಾಧ್ಯನೇ ಇಲ್ಲ. ನಾನು ನೋಡ್ರಿ, ನಾ ತೊಂಬತ್ತು ರೂಪಾಯಿ ಲೀಟ್ರ್ ಹಾಲು ಕೊಡ್ತೀನಿ, ಎರಡು ಸಾವಿರ ಎಂಟುನೂರು ರೂಪಾಯಿ ಕಿಲೋ ತುಪ್ಪ ಡಿ ಆನ್ ಡಿಮಾಂಡ್.
ಹ್ಮ್ ಹ್ಮ್ ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿ ಕರ್ನಾಟಕದ ಮತ್ತೊಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಒಂದು ಸಂಚಿಕೆಯಲ್ಲಿ ಯಾರೆಲ್ಲ gir ಹಸು ಸಾಕ್ಬೇಕು ಅಂತ ಅನ್ಕೊಂಡಿದ್ರು, gir ಹಸುನ ಯಾವ ತರ ಸಾಕ್ಬೇಕು, gir ಹಸುಗೂ ಮತ್ತು ಎಚ್ ಎಫ್ ತಳಿಗಿರುವಂತಹ ವ್ಯತ್ಯಾಸ ಏನು, gir ಹಸು ಯಾಕೆ ರೇಟ್ ಜಾಸ್ತಿ ಇರುತ್ತೆ ಅನ್ನುವಂಥದ್ದನ್ನ ನಾವು ತಿಳ್ಕೊಳ್ತಾ ಹೋಗ್ಬೋದು. ಹಾಗಾಗಿ ಸುಮಾರು ಹತ್ತು ವರ್ಷದಿಂದ ಈ gir ಹಸು ಸಾಕಾಣಿಕೆಯಲ್ಲಿ ಅನುಭವ ಹೊಂದಿರುವಂತಹ ರೈತರು ನಮ್ಮ ಬಳಿ ಇದ್ದಾರೆ. ಅವ್ರನ್ನ ಪರಿಚಯ ಮಾಡ್ಕೊಳ್ತಾ gir ಹಸು ಸಾಕಾಣಿಕೆ ಯಾವ ರೀತಿ ಇರುತ್ತೆ, ಯಾವ ರೀತಿಯಾಗಿ ಅವುಗಳನ್ನ ನಾವು ಲಾಲನೆ ಪಾಲನೆಯನ್ನ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ನಮಸ್ಕಾರ ಸರ್, ನಿಮ್ಮ ಹೆಸರು ಸರ್?
ನಮಸ್ಕಾರ, ನನ್ನ ಹೆಸರು ಕುಬೇರ್ ರಾಜ, ಇಟ್ಗಾ ಗ್ರಾಮ, ತಾಲೂಕಾ ಕಲಬುರಗಿ.
ಸರ್, ಎಷ್ಟು ವರ್ಷದಿಂದ ಈ gir ಹಸು ಸಾಕಾಣಿಕೆಯಲ್ಲಿ ಇದ್ದೀರಿ ಸರ್?
ಕೇಳಿ, ಹತ್ತು ವರ್ಷದಿಂದ ನಾನು gir ಆಕಳನ್ನು ಸಾಕ್ತಾ ಇದ್ದೀನಿ.
ಹಾಂ ಹಾಂ ಹಾಂ
ಇದಕ್ಕೆ ಮುಂಚೆನಿಂದ ನಾವು agriculture ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ನಾಲೆಜ್ ಇದ್ದಿಂದಗೋಸ್ಕರ ನಮಗೆ ಏನು ಮಾಡಬೇಕೆಂಬುದೆಲ್ಲ ನಾಲೆಜ್ ಇತ್ತು.
ಹ್ಞೂ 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 ಹ್ಞೂ
ಅದಕ್ಕೆ ನಾನು gir ಹಸುವನ್ನು ಆಯ್ಕೆ ಮಾಡಿದ್ದೇನೆ.
ಹಾಂ ಹಾಂ ಹಾಂ
ಮುಂಚೆ ನಮ್ಮ ಹತ್ರ ನಮ್ಮ ದೇಶಿ ಹಸುಗಳೇ, ಇದನ್ನು they gir ಆಕಳು ದೇಶಿ ಹಸುವೆ, ಅದನ್ನು ನಮ್ಮ ಲೋಕಲ್ ವೆರೈಟಿ ಅವು ಆಕಳಿದ್ದು.
ಹ್ಞೂ ಹ್ಞೂ
ಒಂದು ಇದೇ ನಮ್ಮ ಡೈರಿಯಲ್ಲಿ ಹಾಲು, ಆಕಳ ಹಾಲು ಎಲ್ಲ ಕಡೆ ಶಾರ್ಟೇಜ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ನನಗೆ ಬೇಕಾಗಿದಾಗನೂ ತಗೋಬೇಕಂತಂದರೆ ಏನಪ್ಪ ಅಂತಂದು ಆ ಪರಿಸ್ಥಿತಿಯಲ್ಲಿ ನಾವು gir ಆಕಳು ಯಾಕೆ ಮಾಡಿದೀವಿ ಅಂದ್ರೆ, ಹಾಲಿಂದ ಉತ್ಪಾದನೆ ಏನಿದೆಯಲ್ಲ gir ಆಕಳದು ಜಾಸ್ತಿ ಇದೆ.
ಹ್ಞೂ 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 ಹ್ಞೂ
ನಮ್ಮ ದೇಶಿ ಆಕಳು, gir ಆಕಳು ಎಲ್ಲ ದೇಶಿ ಆಕಳೇ ಅಂತಾರೆ.
ಹ್ಞೂ ಹ್ಞೂ
ಈ ದೇಶಿ ಆಕಳದಲ್ಲಿ ಒಂದು gir ಆಕಳು, ಶೈವಾಲ್ ಅಂಥೇಳಿ, ರಾಟಿ, ಒಂಗೋಲು, ಕಾಂಕ್ರೇಜು, ನಮ್ಮ ಭಾಗದಲ್ಲಿರುವುದು ದೇವಣಿ, ಕಿಲಾರಿ, ಹೌದು ಕಿಲಾರಿ, ಈ ಥರ ಭಾಳಷ್ಟು ನನಗೆ ಗೊತ್ತಿದ್ದಿಂದು ನಾ ತಳಿಯನ್ನು ನಿಮ್ಗೆ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಅಂದ್ರೆ ಈ ಗುಲ್ಬರ್ಗ ಭಾಗದಲ್ಲಿ ಸರ್. ಹ್ಞೂ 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 ಹ್ಞೂ
ಆದರೆ ಈ gir ಆಕಳು ಚಾಯ್ಸ್ ಮಾಡಿದ್ದು ಎರಡು ಉಪಯೋಗ ಆಗುತ್ತೆ.
ಹ್ಞೂ ಹ್ಮ್
ಹಾಲನ್ನು ಉತ್ಪಾದನೆ ಜಾಸ್ತಿ ಆಗುತ್ತೆ. ಎರಡನೇದು ಗೀರ್ ಆಕಳು ಹೋರಿಗಳೇನೋದಲ್ಲ ನಮ್ಮ ವ್ಯವಸಾಯಕ್ಕೆ ಕೆಲಸಕ್ಕೆ ಬರ್ತವೆ.
ಹ್ಮ್ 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 ಹ್ಮ್
ಅದೊಂದು ಚಾಯ್ಸ್ ನಾನು ಮಾಡಿದ್ದೆ. ಇದೇ ಥರ ನಮ್ಮ ದೇವಣಿಯಲ್ಲಿ ಇದೆ.
ಹ್ಮ್
ಅದ್ರ ದೇವಣಿಯಲ್ಲಿ ಸ್ವಲ್ಪ ಹಾಲು ಉತ್ಪಾದನೆ ಕಡಿಮೆ ಇದೆ ಕಂಪೇರ್ ಮಾಡಿದರೆ ಗೀರ್ ಆಕಳಿಗೆ.
ಹ್ಮ್ ಹ್ಮ್
ಅದ್ರಗೋಸ್ಕರ ನಾನು ಗೀರ್ ಆಕಳನ್ನು ಚಾಯ್ಸ್ ಮಾಡಿದ್ದು.
ಹ್ಮ್ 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 ಈ gir ಹಸು ಮೊದಲು ಎಲ್ಲಿಂದ ತಗೊಂಬಂದ್ರಿ ಸರ್ ನೀವು?
ನಾನು ಗುಜರಾತ್ನಿಂದ gir ಹಸು ತಂದೀನಿ. ಇದು ಮೇ ಮೂಲತಃ gir ಅಂತ ಹೆಸರು ಯಾಕೆ ಬಂದೆ ಅಂದ್ರೆ ಗುಜರಾತ್ gir ಫಾರೆಸ್ಟ್ ಇದೆ.
ಹಾಂ ಹಾಂ ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಆ ಫಾರೆಸ್ಟ್ದಲ್ಲಿ ಇದು gir ಆಕಳದು ತಳಿ, ಅದ್ರಗೋಸ್ಕರ ಆ ಕಡೆ ಭಾಗದ ಇದ್ದಿನಗೋಸ್ಕರ gir ಆಕಳಂತ ಬಂತು.
ಹ್ಮ್ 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 gir ಆಕಳ ಅಂತ ಬಂತು.
ಹ್ಞೂ
ಹಾಂ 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 ಪರ್ ಡೇ ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಸರ್?
ಒಂದು ಆಕಳು ನಂಬಲ್ಲಿ ಇದ್ದಿಂದು ಮ್ಯಾಕ್ಸಿಮಮ್ಮು ಹನ್ನೆರಡು ಲೀಟ್ರ್ ಕೊಡುತ್ತೆ.
ಹಾಂ ಹ್ಮ್ ಹ್ಮ್
ಬೆಳಗ್ಗೆ ಯಾರು ಸಂಜೆಗೆ ಯಾರು ಮಿನಿಮಮ್ ಮೂರು ಲೀಟ್ರ್, ಅಂದರೆ ಮೂರು ಲೀಟ್ರ್ ಟೈಮಿಗೆ ಕೊಡುತ್ತೆ.
ಒಂದು ಆಕಳು ಮಿನಿಮಮ್ ಮೂರು ಲೀಟ್ರ್ ಕೊಡುತ್ತೆ ಸರ್. ಹಾಂ ಹಾಂ ಹಾಂ
ಮ್ಯಾಕ್ಸಿಮಮ್ ಐದು ಆರು ಲೀಟ್ರ್ ಕೂಡ ಆಕಳು ನಮ್ಮ ಹತ್ರ ಇವೆ.
ಆಮೇಲೆ ಇದ್ರದ್ದು ಪೋಷ ಲಾಲನೆ ಪೋಷಣೆ ಯಾವ ಥರ ಇರ್ತದೆ ಸರ್? ಸಾಮಾನ್ಯ ಹಸು ಥರನೇ ಇರುತ್ತಾ?
ಲಾಲನೆ ಪೋಷಣೆ ನೋಡಿ, ನಮ್ಮ ದೇಶಿ ತಳಿ ಅಂದ ತಕ್ಷಣ ನಮಗೆಲ್ಲರಿಗೂ ಒಂದು ಕ್ಲಿಯರ್ ಇರಬೇಕು.
ಹ್ಮ್ ಹ್ಮ್
ಲಾಲನೆ ಪೋಷಣೆ ಏನು ಯೋಚನೆ ಮಾಡಬಾರ್ದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಹುಲ್ಲು ಯಾವುದು ನಮ್ಮ ಜಮೀನಿನಲ್ಲಿ ಏನು ಹುಲ್ಲು ಇರುತ್ತೆ ಆ ಹುಲ್ಲಿಗೆ ಹೊಂದಾಣಿಕೆ ಮಾಡಿಕೊಂಡು ಏನ್ರಿ ಆರಾಮಾಗಿ ಅವ್ರ ಪಾಡಿಗೆ ಅವು ಮೇಯ್ಲಾಗ ಬಿಡ್ತೀವಿ, ಮೇಯ್ದು ಬರ್ತಾವ.
ಹ್ಮ್ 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 ಹ್ಮ್
ಬಂದ ಮ್ಯಾಕ ನಮ್ಮ ನಮ್ಮ ಭಾಗದಾಗ ಕಳಕಿ ಬೆ ಫೇಮಸ್ ರೀ.
ಹ್ಮ್
ನಮ್ಮ ಭಾಗದಾಗ ಬಿಳೆಜೋಳ ಕಳಕಿ ಯಾವುದು ಡ್ರೈ ಫೋಡರ್ ಅಂತೀರಿ ನೀವು.
ಹ್ಮ್ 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 ಡ್ರೈ ಪೌಡ್ರು. ಹ್ಮ್
ವೆಟ್ ನಮ್ಮ ಹಸಿದಾಗ ಗ್ರಾಸ್ನಾಗ ಮೆಕ್ಕೆಜೋಳ, ಸೂಪರ್ ನೇಪಿಯರು ಇವೆಲ್ಲ ಮತ್ತು ಕಬ್ಬನ್ನು ಇವು ಮೂರನ್ನು ನಾವು ಯೂಸ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಮತ್ತು ಡ್ರೈ ಫೋಡರ್ದಲ್ಲಿ ತೊಗರೆ ಹೊಟ್ಟು, ಕಡಲೆ ಹೊಟ್ಟು ಮತ್ತು ಕಳಕಿ ಇದು ಡ್ರೈ ಫೋಡರ್ದಲ್ಲಿ ಯೂಸ್ ಮಾಡ್ತೀವಿ.
ಹ್ಮ್ ಹ್ಮ್ ಸೊ ಒಂದು ರೌಂಡ್ ಹೋಗೋಣ ಸರ್, ಹಿಂಗೆ ನೋಡ್ಕೊಂತ.
ಬನ್ನಿ
ಸರ್, ತಮ್ಮ ಮೂಲ ಉದ್ಯೋಗ ಏನು ಸರ್ ಇದಕ್ಕಿಂತ ಮುಂಚೆ, ಬರೋಕ್ಕಿಂತ ಮುಂಚೆ ಸರ್?
ನೋಡ್ರಿ, ನಾನು ನಂದು ಎಜುಕೇಷನ್ ಮಾಸ್ಟರ್ ಆಫ್ ಇನ್ಫಾರ್ಮೇಷನ್ ಟೆಕ್ನಾಲಜಿಯಲ್ಲಿ ಆಗಿದೆ, ಎಮ್ I T.
ಓಹೋ ಹ್ಮ್
ನಂತರ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ವರ್ಕ್ ಮಾಡಿದ್ದೀನಿ. ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ವರ್ಕ್ ಮಾಡಿದ ನಂತರ ನಾನು ಬಿಸ್ನೆಸ್ ಲೈನ್ದಲ್ಲಿ ಬಂದೆ. ವ್ಯವಸಾಯ ನಮ್ಮ ಮೊದಲನೇ ಇತ್ತು, ಬಿಸ್ನೆಸ್ ಲೈನ್ದಲ್ಲಿ ಬಂದೆ.
ಹ್ಮ್ ಹ್ಮ್
ಬಂದ ನಂತರ ನಾವು ರಿಯಲ್ ಎಸ್ಟೇಟ್ ಬಿಸ್ನೆಸ್ನೂ ಮಾಡ್ತೀವಿ, ಹೋಟೆಲ್ ಬಿಸ್ನೆಸ್ದಾಗೂ ಇದ್ದೀವಿ, ಇದು ವ್ಯವಸಾಯದಲ್ಲಂತೂ ಕಂಟಿನ್ಯೂಯೇಷನ್ದಲ್ಲಿ ಇದ್ದೀವಿ. ಆದರೆ ಹೈನುಗಾರಿಕೆಯಲ್ಲಿ ಮಾಡಬೇಕು. ಹೈನುಗಾರಿಕೆಯಲ್ಲಿ ಈ gir ಆಕಳೆ ಯಾಕೆ ನಾನು ಚಾಯ್ಸ್ ಮಾಡಿದ್ದೀನಿ ಅಂತಂದರೆ ರೀಸನ್ ಸಿಂಪಲ್ ಇದೆ.
ಹ್ಮ್
ಜರ್ಸಿ, ಹೆಚ್ ಎಫ್ ಇವೆಲ್ಲ ಏನಂತವ್ರಿ, ಫಾರ್ಟಿ ಇಯರ್ಸ್ ಬ್ಯಾಕ್ ನಮ್ಮ ದೇಶದಲ್ಲಿ ಹಾಲು ಉತ್ಪಾದನೆ ಕಡಿಮೆ ಇತ್ತು, ಬಳಕೆ ಜಾಸ್ತಿ ಇತ್ತು.
ಹ್ಮ್
ಆವಾಗ ಹಾಲು ಉತ್ಪಾದನೆ ಜಾಸ್ತಿ ಮಾಡಬೇಕು ಅಂಥೇಳಿ ಸರ್ಕಾರ ಜೆರ್ಸಿ ಎಚ್ ಎಫ್ ಎಲ್ಲ ಇಂಟ್ರೊಡ್ಯೂಸ್ ಮಾಡ್ತು.
ಹ್ಮ್
ಆದರೆ ಆವಾಗ ಜೆರ್ಸಿ ಎಚ್ ಎಫ್ ಇಂಟ್ರೊಡ್ಯೂಸ್ ಮಾಡೋಕ್ಕಿಂತ ಮೊದಲು ಹಾಲು ಉತ್ಪಾದನೆ ಬೇಕಂತ ಅಷ್ಟೇ ಮಾಡಿದ್ರು. ಆದರೆ ಅದ್ರ ಕುಂದುಕೊರತೆಗಳು ಯಾರು ಆಲೋಚನೆ ಮಾಡಿಲ್ಲ.
ಹ್ಮ್ ಹ್ಮ್
ಅದು ಮುಂದೆ ಬರ್ತಾ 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 ಅದ್ರ ಅನುಭವ ಯಾವಾಗ ಯೂಸ್ ಮಾಡ್ತಾ ಬರ್ತಾ ಇದ್ರು ಅದ್ರ ಅನುಭವ ಗೊತ್ತಾಗ್ತಾ ಹೋಯ್ತು.
ಹ್ಮ್ ಹ್ಮ್
ಮುಂದೆ ಏನಾಯ್ತು, ಈಗ ಹೆಚ್ ಎಫ್ ಜೆರ್ಸಿದು ಹಾಲು ಅಷ್ಟು ಸರಿಯಾಗಿಲ್ಲ, ಅದನ್ನು ಬಳಕೆಯ ಸಾಮರ್ಥ್ಯ ಇಲ್ಲ, ಅದರಲ್ಲಿ ಏನು ವಿಟಾಮಿನ್ಸು ಮಿನರಲ್ಸು ಪೋಷಕಾಂಶ ಏನು ಅಂತೀವಿ ಅಷ್ಟೊಂದು ಅದರಲ್ಲಿ ಇಲ್ಲ, ದೇಶಿ ಆಕಳದಲ್ಲಿ ಜಾಸ್ತಿ ಇದೆ ಅಂಥೇಳಿ ಸ್ಟಡಿ ಮಾಡ್ತಾ ಬಂದಾಗ ಅದು ಡಿಕ್ಲೇರ್ ಎಲ್ಲರಿಗೇನಾಯ್ತು, ಈ ಆಕಳು ಹಾಲ ಜೆರ್ಸಿ ಆಕಳದು ಎಚ್ ಎಫ್ದು ಉಪಯೋಗ ಇಲ್ಲಪ್ಪ, ಅವಾಗ ದೇಶಿ ಆಕಳ ಹಾಲ ಎಲ್ಲಕ್ಕೆ ನಮ್ಗೆ ಬೇಕು ಅಂಥೇಳಿ ಯೋಚನೆ ಮಾಡಿ ದೇಶಿ ಆಕಳ ಹಾಲು ಹುಡುಕ್ತಾ ಹೋದಾಗ ಸಿಗ್ತಾ ಇಲ್ಲ.
ಸರ್ ಸರ್ ಹ್ಮ್ ಹ್ಮ್ ಹಾಂ ಹಾಂ ಹ್ಮ್ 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 ಹಾಂ ಹಾಂ
ಆ ಸಿಗ್ತಾ ಇಲ್ಲ ಅಂದ್ರೆ ಅದು ಕೊರತೆ ಹೆಂಗೆ ನೀಗಿಸ್ಬೇಕಪ್ಪ ಅಂತಂದೇಳಿ ನಾವು agriculture ಬ್ಯಾಕ್ಗ್ರೌಂಡ್ ಇದ್ದಿನಗೋಸ್ಕರ ನಾವು ಹಾಲನ್ನು ಆಗಬೇಕು, ಅದ್ರ ಕರುಗಳು ಏನದಲ್ಲ ಮೇಲೆ ಯಾವ ಹೋರಿ ಇರ್ತಾವ ಅವು ಕೆಲ್ಸಕ್ಕೆ ಬರಬೇಕು.
ಹ್ಮ್ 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 ಹಾಂ ಹ್ಮ್ ಹ್ಮ್
ಆ ಉದ್ದೇಶದಿಂದ ನಾನೇನು ಮಾಡಿದೆ, ಗೀರ್ ಆಕಳು ಚಾಯ್ಸ್ ಮಾಡಿದೆ.
ಹ್ಮ್ ಹ್ಮ್
ಹಾಲು ಇಳುವರಿನೂ ಜಾಸ್ತಿ ಇದೆ, ಹೋರಿಗಳನ್ನ ಇದ್ರದ್ದು ಮುಂದೆ ನಮ್ಮ ವ್ಯವಸಾಯಕ್ಕೆ ಕೆಲ್ಸಕ್ಕೆ ಬರ್ತಾವ.
ಹ್ಮ್ ಹ್ಮ್ ಹ್ಮ್
ಆ ಉದ್ದೇಶದಿಂದ ನಾನು ಇನ್ನು gir ಆಕಳು ಚಾಯ್ಸ್ ಮಾಡಿದೆ.
ಸರ್, ಈ gir ಹಸು ಆಕಳು ಹಾಲಕ್ಕೂ ಮತ್ತೆ ಎಚ್ ಎಫ್ ಆಕಳು ಹಾಲಿಗೂ ಏನು ವ್ಯತ್ಯಾಸ ಸರ್?
ಸಿಂಪಲು, ಇವಾಗ ಸೈಂಟಿಫಿಕಲಿ ರಿಸರ್ಚ್ ಮಾಡಿ A one A two milk ಅಂತೇಳಿ ಏನು ಮಾಡಿದಾರಲ್ಲ, ಅದು ವಿಟಾಮಿನ್ ಅದರಲ್ಲಿ ಏನಂತಾರೆ ಪೋಷಕಾಂಶ, ಎ ಟು ಪೋಷಕಾಂಶ ಇದು ಎಲ್ಲ ದೇಶಿ ಆಕಳದಲ್ಲಿ ಸಿಂಪಲ್ ಇದ್ರಲ್ಲಿ.
ಹ್ಮ್ ಹ್ಮ್ ಹ್ಮ್
ಮತ್ತು ನಿಮ್ಗೇನು ಅದರಲ್ಲಿ ವಿಟಮಿನ್ಸ್ ಮಿನರಲ್ಸ್ ಯಾವ ಥರ ನಿಮಗೇನು ಬೇಕಲ್ಲ, ಮತ್ತು ಊಟ ಮಾಡಿದ್ರೆ ಹಾಲು ಕುಡಿದ್ರೆ ಹುಡುಗರಿಗೆ ಆಗಲಿ ಆಯುರ್ವೇದಿಕ್ ಆಗಲಿ ದೇಶಿ ಆಕಳ ಹಾಲ ಯೋಗ್ಯತೆ ಇರುತ್ತೆ.
ಹೌದೌದು ಹೌದು ಸರ್. ಹ್ಮ್ ಹ್ಮ್ ಹೌದು ಸರ್. ಹ್ಮ್
ಈ ನಮ್ಮ Jersey H F cross breed ನಮ್ಮ ದೇಶದ ಭಾರತ ದೇಶದ ಅಲ್ಲ, ಅದಕ್ಕೆ ಅವು ಕುಡಿಲಕ್ಕೆ ಯೋಗ್ಯತೆ ಇಲ್ಲ ಅಂಥೇಳಿ ಕ್ಲಿಯರ್ ರಿಸರ್ಚ್ದಲ್ಲೇ ಆಯಿತು.
ಹಾಂ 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 ಹ್ಮ್ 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 ಹ್ಮ್
ಅದಂತ ಆದ ನಂತರನೇ ಈ ದೇಶಿ ಆಕಳ ಹಾಲು ಭಾಳ ಯೋಗ್ಯತೆ ಇದೆ, ಹಾಲು ಉತ್ಪಾದನೆ ಮಾಡ್ಲಕ್ಕ ಸರಿಯಾಗಿದೆ ಅಂತೇಳಿ ನಾವು ಇದು ಚಾಯ್ಸ್ ಮಾಡಿದ್ವಿ.
ಸರ್, ಈಗ ಕೆಲವೊಬ್ಬರಿಗೆ ಡೌಟ್ ಇರುತ್ತೆ ಸರ್, ಈ gir ಹಸು ಅಂದ ತಕ್ಷಣಕ್ಕೆ ಎಲ್ಲವೂ ಕೆಂಪಿದ ತಕ್ಷಣಕ್ಕೆ gir ಹಸು ಆಗಲ್ಲ. gir ಹಸುವಿನ ಲಕ್ಷಣಗಳು ಯಾವ ಸರ್? ಯಾಕ ಈಗ ಹ್ಮ್ ಓಕೆ ಸರ್, ಈಗ ಇದೇ ಆಕಳು ತೊಗೊಂಬಿಡಿ ಸರ್.
ಸಿಂಪಲ್ ಆಗಿ ಮೂರು ಮೂರು ಲಕ್ಷಣಗಳು ನಾನು ನಿಮ್ಗೆ ತಿಳಿಸ್ತೀನಿ ಬರ್ರಿ. ಮೂರು ಲಕ್ಷಣ ನಾನು ತಿಳಿಸ್ತೀನಿ ಬರ್ರಿ.
ಹ್ಮ್
gir ಹಾಕೋದು ಏನು ಡಿಫ್ರೆನ್ಸ್ ಏನೇನಿರುತ್ತೆ ಅಂತ.
ಹಾಂ ಸರ್.
ಫಸ್ಟ್ ಆ gir ಆಕಳಿಗೆ
ಹಾಂ ಸರ್.
ಒಂದು ಇದೇನು ಹಣಿ ಇರುತ್ತೆ ಅಲ್ಲ, ಉಬ್ಬಿರುತ್ತೆ, ಇದೇನು ಕಿವಿ ಇರುತ್ತೆ ಅಲ್ಲ, ದೊಡ್ಡವಿರುತ್ತೆ.
ಹಾಂ ಹಾಂ ಸರ್. ಹೌದು ಸರ್. ಹ್ಮ್ ಹ್ಮ್ ಹ್ಮ್
ಮತ್ತು ಇದೇನು ಜ ಇದೇನು ಕೆಳಗೆ ಕುತ್ ಕುತ್ತಿಗೆ ಕೆಳಗೆ ಏನು ಜಾಲಿ ಇರುತ್ತೆ ಅಲ್ಲ, ಅದು ಜಾಸ್ತಿ ಇರುತ್ತೆ.
ಹಾಂ ಹಾಂ ಸರ್. ಹಾಂ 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 ಹೌದು ಸರ್.
ಮತ್ತು ಅದೇನು ಹೊಕ್ಕುಳು ಇರುತ್ತೆ ಅಲ್ಲ, ಹೊಕ್ಕುಳು ತಗೋರಿ ವಿಡಿಯೋ, ಹೊಕ್ಕುಳ್ದು ಆ ಥರ ದೊಡ್ಡದಿರುತ್ತೆ
ಹ್ಞೂ ಓಕೆ ಸರ್. ಹ್ಞೂ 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 ಓಕೆ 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 ಇವು ಲಕ್ಷಣಗಳು ಸರ್ ಇದು.
ಲಕ್ಷಣಗಳು.
ಹಾಂ ಹಾಂ ಹಾಂ
ಹಾಲಿಂಡವು ಸೊರಗ್ತಾವ ಸ್ವಲ್ಪ, ಏನ್ರಿ ಇವು ವಿಡಿಯೋ ಮಾಡ್ಕೊಂಡಿದ್ರೆ ನಿಮ್ಗೆ ಗೊತ್ತಾಗ್ತದೆ, ಸ್ವಲ್ಪ ಸೊರಗಿದಂಗೆ ಅವು ನೋಡ್ರಿ. ಇದೇ ನೀವು ಬರ್ರಿ ಗಬ್ಬ ಇದ್ದೀವಿ ಏಟ್ ತಯಾರವ ಇವೇ ನಮ್ಮ ಆಕಳುವ ಏನ್ರಿ, ಇದೇ ಮೇವು ಹಾಕ್ತೀವಿ, ಎಲ್ಲ ಲಾಲನ ಪಾಲನ ಅದೇ ಇದೆ.
ಹಾಂ ರೀ.
ಇವು ಆಕಳು ಬಿ ನೀವು ವಿಡಿಯೋ ಮಾಡ್ಕೋರಿ. ಎಲ್ಲಕ್ಕ ಏನದ ಸ್ವಲ್ಪ ತೆಳ್ಳು ಕಾಣಿಸ್ತಾವ. ಈಗ ಇಲ್ಲಿ ಬರ್ರಿ, ಇವು ಗಬ್ಬ ಇದ್ದು ನಾವು ಏಟ್ ತಯಾರವ ನೋಡ್ರಿ. ನಿಮ್ಮೆದ್ರೆ ವಿಡಿಯೋ ಮಾಡ್ಕೊರಿ ಹಿಂಗೆಲ್ಲ ತಯಾರವ ಇಲ್ರಿ ಇವು.
ಹ್ಮ್ ಹೌದೌದು.
ಏನಂತಾರೆ ಮಾಂ ಮಾಂಸ ಅಂತಾರಲ್ಲ ಮೈ ಮೇಲೆ ತಯಾರವ ಇಲ್ರಿ.
ಹ್ಮ್ ಕಟ್ಟುಮಸ್ತದ. ಹ್ಮ್
ಏಟ್ ತಯಾರವ ನೋಡ್ರಿ.
ಇವು ಆಯ್ಕೆ ಮಾಡ್ಕೊಳೋ ರೀತಿ ರೀ.
ಇಲ್ಲಿ ನೋಡ್ರಿ ಏಟ್ ತಯಾರವ ನೋಡ್ರಿ.
ಹ್ಮ್
ಯಾವಾಗ್ಲೂ ಒಯ್ಯೋ ನಿಂಗೆ ತಯಾರಿದ್ದು ಒಯ್ಬೇಕ್ರಿ. ಇಲ್ಲಿ ನೋಡ್ರಿ ಎಷ್ಟು ತಯಾರದ ಗಬ್ಬ ಎಲ್ಲ
ಹ್ಮ್ ಹ್ಮ್ ಈಗ ಅಕಸ್ಮಾತ್ ನಾನು ಅದನ್ನ ತಗೊಂಡೋದ್ರೆ ಏನಾಗುತ್ತೆ ಸರ್?
ಏನು ಆಗಲ್ಲ.
ಹಾ.
ಆದ್ರೆ ನಿಂಬಲ್ಲಿ ಅವು ಹೆಂಗಾಗ್ತದ ಗೊತ್ತ್ರಿ, ಅದು ಹಾಲು ಕೊಡ್ತಾ ಇರ್ತದ, ಆಲ್ರೆಡಿ ಅರ್ಧ ಕೊಟ್ಕೋತ ಬಂದದ.
ಹ್ಮ್
ಈಗ ನೀವು ಒಯ್ಯೋಣ ಒಂದು ಎರಡು ಮೂರು ನಾಲ್ಕು ತಿಂಗಳಿಗೆ ಹಾಲು ಕೊಡೋದು ಬಂದ್ ಮಾಡ್ತದ.
ಹ್ಮ್
ನೀವು ಏನು ಮಾಡ್ತೀರ ಅದಕ್ಕೆ ಹಾಲು ಕೊಡೋದು ಬಂದಾಗ್ಯದಪ್ಪ ಅಂತ ಮೇವು ಹಾಕ್ಲಕ್ಕ ಅದೆಲ್ಲ ನಿಮ್ಗೆ ಸ್ವಲ್ಪ ತ್ರಾಸ ಆಗ್ತದೆ. ಹಿಂಗೆ ಗಬ್ಬ ಇದನ್ನ ಒಯ್ದ್ರ ಏನ್ರಿ ಇದು ತಯಾರದ, ಇದು ನಿಂಬಲ್ಲಿ ಸ್ವಲ್ಪ ಮೇವು ತಿನ್ನೋದ ಒಂದು ಎಂಟತ್ತು ದಿನ, ಯಾಕಂದ್ರೆ ಹೊಸ ಜಾಗ ಆಗೋಣ ಸ್ವಲ್ಪ ಮೇವು ತಿನ್ಲಕ್ಕೆ ಹೆಚ್ಚಾಕಮ್ಮ.
ಹ್ಮ್ ಹ್ಮ್
ಯಾರೇ ಆಗ್ಲಿ ನೋಡ್ರಿ, ಒಂದು ಮನುಷ್ಯ ಈ ಊರಿನಿಂದ ಮತ್ತೊಂದು ಊರಿಗೆ ಏನಂತಂದ್ರೆ ಆ ಫುಡ್ ನಮಗೆ ಹೊಂದಾಣಿಕೆ ಆಗ್ಲಕ್ಕ ನಾಲ್ಕು ದಿನ ಹೆಂಗೆ ಸೆಟ್ ಆಗ್ತದೆ, ಹಂಗೆ ಇವಾಗ ಭೀ ಆಗ್ತದೆ, ನಾಲ್ಕು ದಿನ ಎಂಟು ದಿನ ಹೋಗ್ತದೆ. ಅದ್ರೊಳಗೆ ಸ್ವಲ್ಪ ಸೊರಗಿದಂಗೆ ಆಗ್ತಾವ. ಅದು ಇವು ತಯಾರಿದ್ವಲ್ಲ ಏನು ಅನ್ಸಲ್ಲ ನಿಮ್ಗೆ. ಮತ್ತು ಮೇವು ತಿಲ್ಲಿ ಪಿಕಪ್ ಮಾಡ್ಕೊಂತ ಬಿಡ್ತಾವ. ಮುಂದೆ ಅವು ಈತಾವ ಒಂದು ಥೋಡೆ ದಿನ, ತಿಂಗಳಿಗೋ ಎರಡು ತಿಂಗಳಿಗೋ. ಅವು ಮುಂದೆ ನಿಮ್ಗೆ ಏಳು ಎಂಟು ತಿಂಗಳು ಹಾಲು ಕೊಡ್ತಾವೆ. ನಿಮ್ಗೆ ಏನೋ ಪುಕಟ್ ಮಾಡಿದಂಗೆ ಅನ್ಸಲ್ಲ. ಯಾಕೆ ಹೊಸಬರಲ್ಲ ನೀವು, ಹೊಸಬರಿದ್ದಾಗ ನಿಮ್ಗೆ ನಾನಪ್ಪ ಹಾಕಿನ ಮೇವ ಹಾಲು ಕೊಟ್ಟದ ಉಂಡಿನಿ ಮಾರಿನಿ ಅಂತಿ. ಅದೇ ನೀವು ಮೂರು ನಾಲ್ಕು ತಿಂಗಳು ಇದ್ದಿಂದ ಒಯ್ದು ಎರಡು ಮೂರು ತಿಂಗಳದಾಗ ಅದು ಏನಪ್ಪ ಅಂದ್ರೆ ಹಾಲು ಕೊಡೋದು ಬಂದ್ ಮಾಡ್ತಂದ್ರೆ ಮುಂದೆ ನೀವು ಎಂಟು ತಿಂಗಳು ಸಲಬೇಕಲ್ಲ, ಅವಾಗ ನಿಮ್ಗೆ ಏನಾಗ್ತದ, ಏನು ಒಂದು ಸುಮ್ಮನೆ ತಂದಲ್ಲಪ್ಪ ನಂಗೇನು ಏನು ಬರಲ್ಲ ಅಂತಲ್ಲ. ಇಷ್ಟೇ ಡಿಫ್ರೆನ್ಸ್ ಇರೋದು. ಯಾವ ಈಲಕ್ ರೆಡಿ ಇರ್ತಾವ ಒಂದು ತಿಂಗಳು ಎರಡು ತಿಂಗಳು ಅಂತ ಒಯ್ಬೇಕ್ರಿ, ಬೆಸ್ಟ್ ಆಯ್ಕೆ. ಯಾವ ಈದ್ ಇರ್ತಾವ ಅವು ತಗೋಬೇಕು.
ಹ್ಮ್ ಹ್ಮ್
ಯಾವ ಈದ್ ಮೂರ್ನಾಲ್ಕು ತಿಂಗಳಾಗ್ತಾವ ಅಂತ ಒಯ್ಬಾರ್ದು, ಮುಂದೆ ನಿಮ್ಗೆ ಹಾಲು ಕಟ್ಟಾಗ್ತಾವ.
ಸರ್, ಹಾಲು ಏನು ರೇಟ್ ಇದೆ, ತುಪ್ಪ ಏನು ರೇಟ್ ಇದೆ ಸರ್ ಇದ್ರದ್ದು?
ನಾನು ನೋಡ್ರಿ, ನಾ ತೊಂಬತ್ತು ರೂಪಾಯಿ ಲೀಟ್ರ್ ಹಾಲು ಕೊಡ್ತೀನಿ, ಎರಡು ಸಾವಿರ ಎಂಟುನೂರು ರೂಪಾಯಿ ಕಿಲೋ ತುಪ್ಪ ಡಿ ಆನ್ ಡಿಮಾಂಡ್.
ಹ್ಮ್ ಹ್ಮ್ ಹ್ಮ್
ಅದು ನಮ್ಗೆ ಹಿಂಗೆ ಹೇಳ್ಬೇಕತ್ತ, ಆರ್ಡರ್ ಹೇಳ್ಬೇಕು ಸಿಗ್ತದೆ. ಆ ಹಾಲು ಜಮಾ ಮಾಡ್ಬೇಕಲ್ಲ, ಜಮಾ ಮಾಡಿ ಮೊಸರು ಹಾಕಿ ಏನ್ರಿ ತುಪ್ಪ ಮಾಡ್ಬೇಕಲ್ಲ.
ಆರ್ಡರ್ ಹೇಳ್ಬೇಕು ಸರ್. ಹಾಂ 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 ಈಗ ಒಂದ್ಸಲ ನಾನು ಇವತ್ತು ಆರ್ಡರ್ ಮಾಡಿದೆ, ಯಾವಾಗ ಸಿಗುತ್ತೆ ಸರ್?
ಇಲ್ಲ ಒಮ್ಮೆ ಇರುತ್ತೆ, ಒಮ್ಮೆ ಇರ್ಲಿಲ್ಲ ಅಂತಂದ್ರೆ ನಾಲ್ಕು ದಿನ ನಾವೇನು ಹೇಳ್ತೀವಿ, ಫೋನ್ ಮಾಡಿ ಹೇಳ್ತೀವಿ, ಈಗ ಇಲ್ರಿ ಒಂದು ಎಂಟು ದಿನ ಬಾದ್ ಕೊಡ್ತೀವಿ ರೀ.
ಹ್ಮ್ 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 ಹ್ಮ್
ಒಮ್ಮೊಮ್ಮೆ ಇರ್ತದ, ಆಯ್ತು ರೀ ಅದ ರೀ ಅಂತೀವಿ, ಇಷ್ಟೇ ಡಿಫ್ರೆನ್ಸ್.
ಹೌದು. ಈ ಥರ ಲಕ್ಷಣ ಇದ್ರೆ ಮಾತ್ರ ನಾವು ತಗೋಬೇಕು ಸರ್.
ಗೀರ್ ಹಾಕೊಳ್ಳಿ ಇವು ಲಕ್ಷಣ
ಹಾಂ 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 ಈಗ ಅಕಸ್ಮಾತ್ ಇಲ್ಲಿ ಬಂದು ಯಾರಾದರೂ gir ಹಸು ಬೇಕಂದ್ರೆ ನೀವು ಕೊಡ್ತೀರಾ ಸರ್?
ಹಾಂ ಕೊಡ್ತೀವಿ.
ಹಾಂ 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 ಏನು ಇದೆ ಸರ್ ಇದರಲ್ಲಿ?
ನಮ್ಮ ಥರ gir ಹಸು ಐವತ್ತು ಸಾವಿರ ಹಿಡಿದು ಸ್ಟಾರ್ಟ್ ಆಗಿ ಒಂದು ಲಕ್ಷ ಇಪ್ಪತ್ತೈದು ಸಾವಿರವರೆಗೆ ಇರುತ್ತೆ.
ಹ್ಮ್ ಓಕೆ.
ಯಾಕದು ಡಿಫ್ರೆನ್ಸ್ ಅಂತಂದರೆ ಐವತ್ತು ಸಾವಿರ ಹಾಕೊಳ್ಳಿ ಹೆಂಗಿರುತ್ತೆ ಅಂದ್ರೆ ಸ್ವಲ್ಪ ಹೈಟ್ ಕಡಿಮೆ ಇರುತ್ತೆ.
ಹ್ಮ್ ಹ್ಮ್ ಹಾಂ ಹಾಂ ಹ್ಮ್ ಹ್ಮ್
ಇಲ್ಲಿದೆ ನೋಡಿ, ಇದು ಸ್ವಲ್ಪ ಹೈಟ್ ಕಡಿಮೆ ಇದೆ, ಇದು ಹಾಲಿನ ಉತ್ಪಾದನೆ ಕಡಿಮೆ ಇರುತ್ತೆ.
ಹಾಂ ಹಾಂ ಹಾಂ
ಅದಕ್ಕೆ ಐವತ್ತು ಸಾವಿರ ಐ ಅರವತ್ತು ಸಾವಿರ ಈ ಟೈಪ್ ಕೊಡ್ತೀವಿ.
ಹ್ಮ್ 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 ಓಕೆ.
ಅದರಲ್ಲಿ ದೊಡ್ಡ ಆಕಳಿದೆ. ಈಗ ದೊಡ್ಡ ಆಕಳಿದೆ ಅಂತಂದ್ರೆ ಈಗ ಇಲ್ಲಿದೆ ಹಾಲು ಉತ್ಪಾದನೆ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಹ್ಮ್
ಹೈಟ್ ಹೆಚ್ಚಿದೆ, ಹಾಲು ಜಾಸ್ತಿ ಇರುತ್ತೆ, ಅದಕ್ಕೆ ಜಾಸ್ತಿ ಅಮೌಂಟ್ ಬೇಕು, ಅಷ್ಟೇ ಡಿಫ್ರೆನ್ಸ್, ವ್ಯತ್ಯಾಸ ಇರೋದು.
ಹ್ಮ್ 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 ಸರ್, ಈಗ ಗಿರ್ ಹಸು ಹೆಚ್ಚು ಹಾಲು ಕೊಡ್ಬೇಕಂದ್ರೆ ಯಾವ ಥರದ ಪೋಷಕಾಂಶಗಳು ನಾವು ಕೊಡ್ಬೇಕು ಸರ್? ಊಟಗಳನ್ನಾಗಿರೋ ಆಹಾರ.
ಪೋಷಕಾಂಶಗಳಂದ್ರೆ ನೋಡ್ರಿ, ಕಂಪಲ್ಸರಿ ಮೇಂಟೈನ್ ಮಾಡಬೇಕಾಗಿದ್ದು ಹಸಿ ಮೇವು, ಒಣಗಿದ ಮೇವು ದಿವಸ ಕೊಡಬೇಕು.
ಹ್ಮ್ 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 ಹ್ಮ್
ಬಿಡ್ಲಕ್ಕ ಹೊರಗಡೆ ಮೇಯ್ಲಕ್ಕ ಅನುಕೂಲ ಇದ್ದಾಗಮ್ಮ ಬಿಟ್ಟು ಮೇಯಿಸ್ಬೇಕೆ.
ಹ್ಮ್ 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 ಟೈಮಿಂಗ್ ಯಾವ ಥರ ನಾವು ಮೇಂಟೈನ್ ಮಾಡ್ಬೇಕು ಸರ್?
ಅನು ಏನು ಟೈಮಿಂಗ್ ಏನು ಅವಶ್ಯಕತೆ ಇಲ್ಲ. ಬೆಳಗ್ಗೆ ಒಮ್ಮ, ರಾತ್ರಿ ಒಮ್ಮ.
ಹ್ಮ್ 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 ಹ್ಮ್
ಅಂದರೆ ಮೇವು ಹಾಕೋದೇನದ ನಮ್ಮ ದೇಶ ಆಕಳಿದ್ದಕ್ಕೋಸ್ಕರ ಟೈಮ್ ಹಿಂಗೆ ಕಂಡೀಷನ್ ಅಂತ ಏನಿಲ್ಲ. ಹೊರಗೆ ಬಿಡ್ಲಕ್ಕ ಮೇಲಕ್ ಬಿಡ್ತೀವಿ, ಮೈದ್ ಬಂದಿರ್ತಾವ, ಬಂದ ನಂತರ ಕಟ್ಟೆ ಹಾಕ್ತಿವಿ, ಕಟ್ಟೆ ಹಾಕಿದ ನಂತರ ಮೇವು ಹಾಕ್ಬಿಡೋದು.
ಹ್ಮ್ ಹ್ಮ್
ಅವು ತಿಂದುವಪ್ಪ ಮತ್ತೊಮ್ಮೆ ಹಾಕ್ಬಿಡೋದು. ಸಿಂಪಲ್, ನಾವು ಇದೇ ಥರ ಮೇಂಟೈನ್ ಮಾಡ್ತೀವಿ.
ಸರ್, ಈಗ ಕೆಲವೊಬ್ರಿಗೆ ಡೌಟ್ ಇರುತ್ತೆ, ಈಗ ನಾನು ಬಿಸಿಲ್ನಾಡು ಮತ್ತು ನಾನು ಮಲೆನಾಡು ಈ ಕಡೆ ನಾನು ಹಸುಗಳನ್ನ ಸಾಕ್ಬೋದಾ ಅಂತ ಕೆಲವೊಬ್ರಿಗೆ ಡೌಟ್ ಇರುತ್ತೆ. ಯಾವ ತಾಪಮಾನಕ್ಕೆ ಇವು ಹೊಂದ್ಕೊಳ್ತವೆ ಸರ್?
ಈ ಆಕಳದು ಸ್ಪೆಷಲಿ ತಾಪಮಾನಕ್ಕೆ ಏನು ಟೆನ್ಷನ್ ಇಲ್ಲ.
ಹ್ಮ್
ನಮ್ಮ ಗುಲ್ಬರ್ಗದಲ್ಲಿ ಬೆಳೆ ಚಳಿಗಾಲದಲ್ಲಿ ಒಂಬತ್ತು ಹತ್ತು ಹನ್ನೊಂದು ಡಿಗ್ರಿವರೆಗೆ ಬರುತ್ತೆ.
ಹ್ಮ್ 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 ಹ್ಮ್
ಬೇಸಿಗೆಯಲ್ಲಿ ಫಾರ್ಟಿ ಫೈವ್ ಫಾರ್ಟಿ ಸಿಕ್ಸ್ವರೆಗೆ ಬರುತ್ತೆ.
ಹಾಂ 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 ಸರ್.
ನಾವು ಸಾಕಣೆ ಮಾಡ್ತಾ ಇದ್ದೀವಿ ಹತ್ತು ವರ್ಷದಿಂದ, ನಮ್ಮ ಆಕಳುಗಳಿಗೆ ಏನೂ ತೊಂದರೆ ಆಗಿಲ್ಲ.
ಹ್ಮ್
ಅದಕ್ಕೋಸ್ಕರ ನಾನು ಹೇಳಬಹುದು, ಈ ನಮ್ಮ ವಾತಾವರಣಕ್ಕೆ ಅನುಕೂಲವಾಗಿ ಹೊಂದಿಕೊಳ್ತಾವಂತಂದು.
ಯಾವ್ದಾದ್ರು ವಾತಾವರಣಕ್ಕೆ ಹೊಂದ್ಕೊಳ್ತಾವೆ ಸರ್.
ಯಾವುದಾದ್ರಂತ ನಾನು ಹೇಳೋಕ್ಕಾಗಲ್ಲ.
ಹಾಂ, ಬಿಸಿಲ್ನಾಡಿಗೆ.
ನಮ್ಮ ವಾತಾವರಣ ನನಗೆ ಗೊತ್ತಿದ್ದ ಹತ್ತು ವರ್ಷದಿಂದ ನಲವತ್ತೈದು ನಲವತ್ತಾರು ಹೈ ಟೆಂಪ್ರೇಚರ್ ಹೋಗಿದೆ, ಒಂಬತ್ತುವರೆಗೆ ಬಂದಿದೆ ಕಡಿಮೆ.
ಹ್ಮ್ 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 ಹ್ಮ್
ಅದು ನಾಲೆಜ್ ನನಗಿದ್ದಕ್ಕೋಸ್ಕರ ನಮ್ಮಲ್ಲಿ ಯಾವ ಟೆನ್ಷನ್ ಮಾಡಿಲ್ಲ. ಆಕಳುಗಳು ಯಾವ ಥರ ಬೇಮಾರಿ ಬಂದಿಲ್ಲ.
ಹ್ಮ್ ಹ್ಮ್
ಒಂಬತ್ತುವರೆಗೆ ಕಡಿಮೆ ಬಂದರೂ ಟೆಂಪ್ರೇಚರ್ ಬೇಮಾರಿ ಬಂದಿಲ್ಲ, ನಲವತ್ತೈದು ನಲವತ್ತಾರು ಹೋದರೂ ನಮಗೇನು ತೊಂದರೆ ಆಗಿಲ್ಲ. ಆಗೋಸ್ಕರ ನಾನು ಹೇಳಬಲ್ಲೆ, ಒಂಬತ್ತು ಮೈನಸ್ ಸಾರಿ ಕೆಳಗಡೆ ಒಂಬತ್ತು ಡಿಗ್ರಿ, ಮೇಲ್ಗಡೆ ನಲವತ್ತೈದು ನಲವತ್ತಾರು ಆರಾಮಾಗಿ ನೀವು ಮಾಡಬಹುದು.
<laughs> ಮಾಡ್ಬೋದು ಸರ್.
ನಿಮ್ಮ ನಿಮ್ಮ ಪ್ರಾಂತ ನಿಮ್ಗೆ ಗೊತ್ತಿರುತ್ತೆ.
ಹೌದೌದು.
ನನಗೆ ಹೇಳಕ್ಕ ಹೆಂಗೆ ಬರುತ್ತೆ ಹೇಳಿ, ನಿಮ್ಮ ಪ್ರಾಂತದಾಗ ಎಷ್ಟು ಬರ್ತದೆ ನೀವು ನಿಮ್ಗೆ ಗೊತ್ತಿರುತ್ತೆ.
ಹ್ಮ್ ಅಂದ್ರೆ ಈಗ ಉತ್ತರ ಕರ್ನಾಟಕದ ನಾವ್ ಎಲ್ಲಾದ್ರೂ ಸಾಕ್ಬೋದು ಇದನ್ನ.
ಉತ್ತರ ಕರ್ನಾಟಕ ಬಿ ಸಾಕ್ಬಹುದು, ಕರ್ನಾಟಕದಲ್ಲಿ ಎಲ್ಲಿಯಾದ್ರೂ ಸಾಕ್ಬಹುದು, ತೆಲಂಗಾಣದಲ್ಲಿ ಸಾಕ್ಬಹುದು, ಆಂಧ್ರದಲ್ಲಿ ಸಾಕ್ಬಹುದು.
<laughs> ಒಟ್ಟು ಭಾರತದಲ್ಲಿ ಸಾಕ್ಬೋದು.
ಯಾಕಂದ್ರೆ ಇದೆಲ್ಲ ನಮ್ಮ ನಮ್ಮ ಭಾರತದಲ್ಲಿ ಅಂದ್ರೆ ಇದು ಮೂಲತಃ ಉತ್ತರ ಭಾರತದೇ.
<laughs> ಹಾ,
ಈ ಉತ್ತರ ಭಾರತದ ಅಂದಾಗ ನಿಮ್ಗೆ ನಾನು ಜಾಸ್ತಿ ಹೇಳ್ಬೇಕಾಗ ಅವಶ್ಯಕತೆ ಬೇಕಾಗಲ್ಲ.
ಹೌದು
ಉತ್ತರ ಭಾರತ ಎಲ್ಲೆಲ್ಲಿ ಬರುತ್ತೆ ಅಲ್ಲೆಲ್ಲಿ ಸಾಕ್ಬಹುದು, ಅಲ್ಲಿದೆ ಮೂಲತಃ. ಈಗ ದಕ್ಷಿಣ ಭಾರತದಾಗಂತೂ ನಾವು ಸಾಕ್ತಾ ಇದ್ದೀವಿ.
ಹೌದೌದು.
ದಕ್ಷಿಣ ಭಾರತ ನಾಲ್ಕೈದು ರಾಜ್ಯಗಳಲ್ಲಿ ಇದೇ ಸೆಲ್ಸಿಯಸ್ ಟೆಂಪ್ರೇಚರ್ ಇರುತ್ತೆ.
ಹ್ಮ್
ಮತ್ತು ನಾನು ಹೇಳ್ಬಹುದಲ್ಲ ನಿಮ್ಗೆ ಇದು ಏನು ತೊಂದರೆ ಇಲ್ಲ ಅಂತ ಅಷ್ಟೇ ಹೇಳ್ಬಹುದಲ್ಲ.
ಹೌದು ಹೌದು ಸರ್, ಸಾಮಾನ್ಯವಾಗಿ ಬರುವಂತ ರೋಗಗಳು ಯಾವ ಸರ್?
ಸಾಮಾನ್ಯವಾಗಿ ಬರೋ ರೋಗ ಕೆಚ್ಚಲು ಬಾವು.
ಹಾ ಹಾ ಕೆಚ್ಚಲು ಬಾವು ಸರ್.
ಯಾಕೆ ಕೆಚ್ಚಲು ಬಾವು ಬರುತ್ತೆ ಅಂದರೆ ಹಾಲ ಜಾಸ್ತಿ ಇರುತ್ತೆ ಕೆಚ್ಚಲಲ್ಲಿ, ಅದ್ರಗೋಸ್ಕರ ಕೆಚ್ಚಲು ಬಾವು ಬರುತ್ತೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಬಿಟ್ಟು ಅದೇನು ರೋಗ ಅಲ್ಲ.
ಹಾ
ಹಾಲು ಜಾಸ್ತಿ ಇರುತ್ತೆ. ಸ್ವಲ್ಪ ಏನಾರ ವ್ಯತ್ಯಾಸ ಆದ್ರೆ ಕೆಚ್ಚಲು ಬಾವು ಬರುತ್ತೆ.
ಅಂದ್ರೆ ನಾವು ಹಿಂಡ್ಕೊಳ್ಳೋದೆ
ಆ ಕೆಚ್ಚಲು ಬಾವು ಟ್ರೀಟ್ಮೆಂಟ್ ಮಾಡ್ಕೋಬೇಕು, ಕಡಿಮೆ ಆಗುತ್ತೆ.
ಅಂದ್ರೆ ನಾವು ಹಿಂಡ್ಕೊಳ್ಳೋದು ಏನಾದ್ರು ಲೇಟ್ ಮಾಡಿದ್ರೆ ಅಥವಾ ಒಂದ್ ದಿವಸ ಬಿಟ್ಟರೆ ಆ ಥರಕ್ಕೆ ಏನು ಕೆಚ್ಚಲು ಬಾವು ಬರೋದು?
ಏನಾಗಲ್ಲ.
ಹಾಂ
ಯಾಕೆ ಕೆಚ್ಚಲು ಬಾವು ಬರುತ್ತೆ ಅಂದ್ರೆ ಹಾಲು ಜಾಸ್ತಿ ಇರುತ್ತೆ, ಅದಕ್ಕೇನೋ ತೊಂದರೆ ಆದಾಗ ಕೆಚ್ಚಲು ಬಾವು ಬರುತ್ತೆ, ಅದು ಅಷ್ಟು ನಿವಾರಣೆ ಮಾಡ್ಕೋಬೇಕು.
ಓಕೆ. ಹ್ಮ್ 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 ಸರ್, ಈ ಗಿರ್ ಹಸುದಲ್ಲಿ ನಾನು ಯಾವ ಥರ ಲಾಭ ಗಳಿಸ್ಬೋದು ಸರ್?
ಯಾವ ಥರ ಲಾಭ ಅಂದರೆ ಮೊದ್ ಮೊತ್ತ ಮೊದಲದಾಗಿ ನಿಮ್ಮ ಸ್ವಂತ ಜಮೀನು ಇರಬೇಕು.
ಹ್ಮ್
ಇಲ್ಲ ಅಂದರೆ ನೀವು ಯಾರ್ದಾದ್ರೂ ಲೀಸ್ ಹಾಕ್ಕೊಂಡು ಕಿರಾಯಿ ಮೇಲೆ ರೆಂಟ್ ಮೇಲೆ ತಗೊಂಡಿದ್ರೆ, ಯಾರು ರೆಂಟ್ ಲ್ಯಾಂಡ್ ಪಡೆದಿರ್ತೀರಿ ಆ ಲ್ಯಾಂಡ್ ಓನರ್ ಒಳ್ಳೆ ಓನರ್ ನಿಮ್ಗೆ ಕೊಟ್ಟನಂತಂದ್ರೆ ಒಂದು ಹತ್ತು ವರ್ಷ ಮರ್ತು ಬಿಟ್ಟಿರ್ಬೇಕು.
ಹ್ಮ್ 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 ಹ್ಮ್
ಈ ವರ್ಷ ಕೊಟ್ಟು ಮುಂದಿನ ವರ್ಷ ತಗೊಂಬಂತ ಓನರ್ ಇದ್ರೆ ನೀವು ಲೀಸಾ ರೆಂಟ್ ತಗೊಂಡು ಮಾಡಿದ್ರೆ ನಿಮ್ಗೆ ಉಪಯೋಗ ಆಗಲ್ಲ.
ಕಾರಣಕ್ಕೆ ಹೋಗ್ಬೇಡ್ರಿ. ಹ್ಮ್ ಹ್ಮ್ ಹ್ಮ್
ಸ್ವಂತ ಜಮೀನಿದ್ರ ಭಾಳ ತುಂಬ ಒಳ್ಳೇದು. ಏ ಬಿರ್ಬು ಸಾಕು ಹಂಗೆ ಕೊಡಿಸ್ಲತ್ತೀರಿ, ತುಂಬ ಒಳ್ಳೇದು. ಇಲ್ಲ ಅಂತಂದರೆ ಯಾರಾದರೂ ಒಳ್ಳೆ ಮಾಲೀಕರು ನಿಮ್ಗೆ ಪರಿಚಯದಲ್ಲಿ ಅಥವಾ ಬಂಧುದಲ್ಲಿದ್ದರೆ ಕೊಟ್ಟರೆ ಮಾಡಿ. ಫಸ್ಟ್ ನೀವು ಹಸಿ ಹುಲ್ಲು ಮೆಕ್ಕೆಜೋಳ ಆದ್ರೂ ಹಾಕಿ, ಸೂಪರ್ ನೇಪಿಯರ್ ಹಾಕಿ, ದಸರಾ ಅಂತ ಹುಲ್ಲಿದೆ ಅದಾರ ಹಾಕಿ, ಎಲ್ಲ ವೆರೈಟಿ ನಿಮ್ಮ ನಿಮ್ಮ ಭಾಗಕ್ಕೆ ಯಾವ್ದು ಸರಿಯಾಗಿರುತ್ತೆ ಅದು ಹಾಕ್ರಿ.
ಹ್ಮ್ ಹಾಂ ಹಾಂ ನಮ್ಮ ನಮ್ಮ ಭಾಗಕ್ಕೆ ಯಾವ್ದು ಅನುಕೂಲ ಇರುತ್ತೋ.
ಆದರೆ special compulsory multi cutting super Napier ನೀವು ಹಾಕಲೇಬೇಕು, ಅಷ್ಟು ಅದು ಇಟ್ಕೊನೇಬೇಕು ಯಾವಾಗಲೂ.
ಹ್ಮ್ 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 ಹ್ಮ್
ಅದರ ನಂತರ ನಿಮ್ಮ ನಿಮ್ಮ ಭಾಗಕ್ಕೆ ಡ್ರೈ ಪೌಡರ್ ಯಾವ್ದು ಸಿಗುತ್ತೆ ಅದು ಯೂಸ್ ಮಾಡಿ. ಯಾಕಂದ್ರೆ ಡ್ರೈ ಪೌಡರ್ಗೋಸ್ಕರ ನೀವು ಎಲ್ಲೋ ಹೋಗಿ ಟ್ರಾನ್ಸ್ಪೋರ್ಟ್ ಜಾಸ್ತಿ ಖರ್ಚು ಮಾಡಿ ತಂದು ನೀವು ಮಾಡೋ ಅವಶ್ಯಕತೆ ಇಲ್ಲ. ಇದಕ್ಕೆ ನಿಮ್ಮ ಭಾಗಕ್ಕೆ ನಿಮ್ಗೆ ಯಾವ ಡ್ರೈ ಫ್ರೂಟ್ ಸಿಗುತ್ತೆ ಅದು ಯೂಸ್ ಮಾಡಿ.
ಹ್ಮ್ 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 ಸರ್, ಈಗ ಹಾಲಿಂದು ಯಾವ ಥರ ನಾವು ಮಾರಾಟ ಮಾಡ್ಕೋಬೇಕು ಸರ್? ಆಕೆಗೆ?
ನಾವು ಮಾಡೋದು ಹಾಲಿನ ಮಾರಾಟ ನಮಗೆ ಕಲಬುರಗಿ ಹದಿನಾರು ಹದಿನೇಳು ಕಿಲೋಮೀಟ್ರ್ ಆಗುತ್ತೆ.
ಹ್ಮ್
ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ನಾವು ಹಾಲು ಹಿಂಡಿ ಹಾಲಿನ ಪ್ಯಾಕೆಟ್ ಮಾಡಿ ನಾವು ಮನೆ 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 ನಾವು ಸೇಲ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನೈಂಟಿ ತೊಂಬತ್ತು ರೂಪಾಯಿಗೆ ಲೀಟ್ರ್ ಕೊಡ್ತೀವಿ ನಾವು, Ninety rupees litre.
ತೊಂಬತ್ತು ರೂಪಾಯಿ ಲೀಟ್ರ್ ಸರ್. ಹ್ಮ್ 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 ಹಂಗೆ ದಿನಕ್ಕೆ ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ ಸರ್ ಟೋಟಲ್ ಆಗಿ ನಿಮ್ಮ?
ನಮ್ಮಲ್ಲಿ ಬರುತ್ತೆ ನೂರು ಲೀಟ್ರ್ ಎವರೇಜ್ ಯಾವಾಗಲೂ ಇರುತ್ತೆ, ಬೆಳಗ್ಗೆ ಸಂಜೆ ಎರಡು ಟೈಮ್ ಸೇರಿ ಅಷ್ಟೇ ನಾವು ಮೇಂಟೈನ್ ಮಾಡ್ಕೊತ ಹೋಗ್ತೀವಿ.
ಹ್ಮ್ ಹ್ಮ್ ಎರಡು ಟೈಮ್ ಸರ್ ನೂರು. ಹಾಂ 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 ಈಗ ಹಾಲು ಉತ್ಪಾದನೆ ಜಾಸ್ತಿ ಆಗಬೇಕು ಅಂದರೆ ಈಗ ಸಾಮಾನ್ಯವಾಗಿ ನಾವು ಏನು ಡ್ರೈ ಪೌಡ್ರು ಮತ್ತು ಹಸಿ ಹುಲ್ಲು ಕೊಡ್ತೀವಿ, ಅದಕ್ಕೆ ಬಿಟ್ಟು ಮತ್ತೆ ಇನ್ನೇನು ಕೊಡ್ಬೋದು ಸರ್ ನಾವು?
ಇಲ್ಲ, ಅದು ಅನ್ನೋದಕ್ಕಿಂತ ನಾವು ರೈತರು ಏನು ಯೋಚನೆ ಮಾಡ್ಬೇಕಂದ್ರೆ ಹಾಲು ಜಾಸ್ತಿ ಮಾಡಬೇಕು ಕಡಿಮೆ ಮಾಡಬೇಕಂತಂದು ಯಾವಾಗಲೂ ನಾವು ಯೋಜನೆಯನ್ನೇ ಹಾಕೋಬಾರ್ದು.
ಹ್ಮ್
ನಾವೇನು ಯೋಜನೆ ಹಾಕೋಬೇಕು, ನಮ್ಮಲ್ಲಿ ಒಂದು ಆಕಳು ಕಟ್ಟಿದೇವು ಅಂದ್ರೆ ಅದಕ್ಕೆ ಹೊಟ್ಟೆ ತುಂಬ ಮೇವು ಹಾಕಬೇಕು.
ಹ್ಮ್
ಹೊಟ್ಟೆ ತುಂಬ ಮೇವು ಹಾಕಿದ್ಮ್ಯಾಕ ಅದ್ರ ಸಾಮರ್ಥ್ಯದಿಂದ ಹಾಲು ಕೊಡುತ್ತೆ.
ಹ್ಮ್
ಅದ್ರಲ್ಲಿ ಸುಮ್ಮನೆ ನಾವು ಹಾಲು ಹೆಚ್ಚು ಮಾಡ್ಲಕ್ಕ ಬೇರೆ ಬೇರೆ ಏನೇನೋ ಯೂಸ್ ಮಾಡಿ ಅದ್ರದ್ದು ಸುಮ್ಮನೆ ಹಾಲು ಹೆಚ್ಚು ಮಾಡಿ ಕಡಿಮೆ ಮಾಡಿ ಅಂತೇಳಿ ಆ ಥರ ಏನು ಬಿಸ್ನೆಸ್ ಮಾಡ್ಲಕ್ಕೆ ಹೋಗಬಾರ್ದು ಹಾಲಿನ ಆಕಳ ಜೊತೆ.
ಹ್ಮ್ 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 ಈಗ ದಿನಕ್ಕೆ ನೀವು ಎಷ್ಟು ಸರಿ ಹಾಲು ಲೀಟ್ ಇದನ್ನು ಕರ್ಕೊಂಡು ಎರಡು ಲೀಟ್ರ್
ನಾವು ಬೆಳಿಗ್ಗೆ ಸಾಯಂಕಾಲ ಎರಡು ಸಲ ನಾವು ಹಾಲು ಕರಿತೀವಿ.
ಎರಡು ಸರಿ ಸರ್. ಹ್ಮ್ ಹ್ಮ್
ಎರಡು ಸಲ ಹಾಲು ಫ್ರೆಶ್ ನಾವು ಪ್ಯಾಕೆಟ್ ಮಾಡಿ ಗುಲ್ಬರ್ಗಿಗೆ ನಾವು ಮನೆ ಮನೆ ತಲುಪಿಸ್ತೀವಿ.
ಗುಲ್ಬರ್ಗ ಮನೆ ಮನೆ ತಲುಪಿಸ್ತೀವಿ ಸರ್.
ಹೌದು.
ಹ್ಮ್ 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 ನಾನು ಈಗ ಹಸುಗಳಲ್ಲೇ ನಾನು ಯಾವ ಥರ ಲಾಭ ನಿರೀಕ್ಷೆ ಮಾಡ್ಬೋದು ಸರ್? ನಾನು ಒಟ್ಟು ಎ ಟು ಜೆಡ್ ಇಂದ ಯಾವ ಥರ ನಾನು ಲಾಭ ನಿರೀಕ್ಷೆ ಮಾಡ್ಬೋದು?
ಆ ಆಕಳ ಹಾಲನ್ನು ಮತ್ತೆ ಆಕಳ ಹೋರಿಯನ್ನು ಎರಡು ನೀವು ಉಪಯೋಗ ತಗೋಬೇಕು.
ಹ್ಮ್
ಆಕಳ ಗಂಜಲ, ಆಕಳ ಸಗಣಿ, ಇದು ನೀವು ಮೇನ್ ಉಪಯೋಗ ತಗೋಬೇಕು.
ಹ್ಮ್
ಇವೆಲ್ಲ ಉಪಯೋಗ ತಗೊಂಡ್ರೆ ನಿಮ್ಗೆ ಲಾಸ್ ಎಂಬ ಮಾತೇ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಲಾಸು ಲಾಸ್ ಅಂತ ಯಾವಾಗ ಲಾಸ್ ಅಂತಾರ, ಯಾರಿಗೆ ಮಾಡ್ಲಕ್ಕ ಅದ್ರ ಬಗ್ಗೆ ನಾಲೆಜೇ ಇರಲ್ಲ.
ಹ್ಮ್ ಹಾಂ ಹಾಂ
ಏನೋ ಯಾವುದೋ ಯೂಟ್ಯೂಬ್ ನೋಡಿ, ಎಲ್ಲೋ ಪೇಪರ್ದಾಗ ನೋಡಿ, ಇಲ್ಲಿ ಯಾರೋ ಅಂದರು ಪೇರ್ ಪೇಪರ ಪೆನ್ ತಗೊಂಡು ಇಷ್ಟು ಹಾಲು ಕೊಡುತ್ತೆ, ಇಷ್ಟಕ್ಕೆ ಮಾರಾಟ ಆಗುತ್ತೆ, ಇಷ್ಟು ದುಡ್ಡು ಬರುತ್ತೆ ಅಂತ ಈ ಥರ ನಾಲೆಜ್ ಇರಲಾರ್ದೆ ಮಾಡಿ ಲಾಸ್ ಆಗೋ ಸಮಸ್ಯೆಗಳು ಆಗುತ್ತೆ.
ಹ್ಮ್ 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 ಹೌದು.
ಅದ್ರ ಬಗ್ಗೆ ಪರಿಪೂರ್ಣ ನಾಲೆಜ್ ಇದ್ದರೆ ಲಾಸ್ ಆಗ್ಲಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಲಾಸ್ ಆದ್ರೆ ನಾ ಹತ್ತು ವರ್ಷದ ಯಾಕೆ ಮಾಡ್ಲಕ್ಕೆ ಬರ್ತಿತ್ತು?
ಹೌದೌದು. ನಿಮ್ಮ ಕಡೆ ಗಿರ್ ಹಸುನು ಸಿಗುತ್ತೆ, ಗಿರ್ ಕರುಗಳು ಸಿಗ್ತವೆ ಸರ್?
ಗಿರ್ ಹಸು ಸಿಗುತ್ತೆ, ಗಿರ್ ಹೋರಿ ಸಿಗುತ್ತೆ.
ಹಾಂ ಹಾಂ
ನಾವು ಗಿರ್ ಕರುಗಳು ಮಾರಾಟ ಮಾಡಲ್ಲ.
ಹಾಂ ಹಾಂ ಹಾಂ
ನಾವು ಗಿರ್ ಕರುಗಳು ಯಾಕೆ ಮಾರಾಟ ಮಾಡಲ್ಲ ಅಂದರೆ, ಆ ಗಿರ್ ಕರುಗಳು ನಾವು ಸಾಕಣೆ ಮಾಡೋದು ದೊಡ್ಡ ಮಾಡಿದ್ರ, ಅದೇ ಆಕಳಾಗಿ ನಾವು ಮಾರಾಟ ಮಾಡಿದ್ರ ನಮ್ಗೆ ಅದರಲ್ಲಿ ಲಾಭ ಆಗುತ್ತೆ ಅಂತೇಳಿ ನನ್ನ ಅನುಭವದ ಮಾತು.
ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ.
ನಾ ಅದೇ ಪ್ರಕಾರ ನಾ ಮಾಡ್ಕೋತಾ ಬರ್ತಾ ಇದ್ದೀನಿ.
ಹಾಂ ಹಾಂ
ನನಗೆ ಯಾವುದು ನುಕ್ಸಾನ ಇಲ್ಲಿವರೆಗೆ ಆಗಿಲ್ಲ.
ಹ್ಞೂ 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 ಸರ್ ಒಂದ್ಸಲ ಮೇವನ್ನೆಲ್ಲ ನೋಡ್ಕೊಂಬಂದು ನೋಡೋಣ ಸರ್.
ಬನ್ನಿ ಬನ್ನಿ.
ಹ್ಞೂ ಸರ್, ಇನ್ನು ಗೊಬ್ಬರ ಸಿಗುತ್ತಲ್ಲ ಸರ್?
ಹಾಂ
ಇನ್ನು ಗೊಬ್ಬರ ಏನು ರೇಟ್ಗೆ ಹೋಗುತ್ತೆ ಸರ್ ಒನ್ ಟನ್?
ಹಾಂ ನಾವು ನೋಡಿ ಟ್ರಾಕ್ಟರ್ ಇವು ಸಣ್ಣವು ಎರಡು ಟ್ರಾ ಚಕ್ರ ಟ್ರಾಕ್ಟರ್ ಇರುತ್ತೆ ನಮ್ಮ ಕಡೆ.
ಹಾಂ ಸರ್. ಹ್ಞೂ
ಯಾರ ಬೇಕಂತ ಕೇಳಿದ್ರೆ ನಾನು ಅವರಿಗೆ ಐದು ಸಾವಿರ ರೂಪಾಯಿ ನೂರು ಹೆಚ್ಚ ಕಮ್ಮಿ ಮಾಡಿ ಕೊಟ್ಟು ಬಿಡ್ತೀನಿ ಒಂದು ಟ್ರಾಕ್ಟರ್ಗೆ.
ಹ್ಞೂ ಹ್ಞೂ ಒಂದು ಟ್ಯಾಕ್ಟರ ಸರ್?
ಅದು ಟೂ ಎರಡು ಚಕ್ರ, ಎರಡು ಟೈರ್ ಟ್ರಾಕ್ಟರ್.
ಹಾಂ ಹಾಂ ಹಾಂ
ಯಾಕಂದ್ರೆ ಈಗ ಬೇರೆ ಕಡೆ ಹೋದ್ರೆ ನಾಲ್ಕು ಟೈರಿನ ಟ್ರಾಕ್ಟರ್ ಇರ್ತಾವೆ, ಅವು ಸ್ವಲ್ಪ ದೊಡ್ಡವು ಇರ್ತಾವೆ.
ಹಾಂ <laughs>
ಮತ್ತು ಟ್ರಾಕ್ಟರ್ ಅಂದಿರ ಅಂತೇಳಿ ಯಾರನ್ನ ಫೋನ್ ಮಾಡಿ ಏ ನಮ್ಗೆ ಐದು ಸಾವಿರಕ್ಕೆ ಟ್ರಾಕ್ಟರ್ ಕೊಡೋದ್ರೆ ಸಿಗಂಗಿಲ್ಲ.
ಹಾಂ ಹ್ಞೂ ಎಷ್ಟು ಗೊಬ್ಬರ ಸಿಗುತ್ತೆ ಸರ್ ವರ್ಷಕ್ಕೆ ನಿಮಗೆ?
ನಾನು ನೋಡ್ರಿ ನಮ್ಮ ಹೊಲಗಳೇ, ನಮ್ಮ ನಲ್ವತ್ತು ಎಕರೆ ಜಮೀನಿದೆ, ನಮ್ಮ ಹೊಲಗಳೇ ಹಾಕೊಂಡು ಹಿಂಗೆ ಯಾರು ಬೇಕಂದ್ರೆ ಕೊಡ್ತೀವಿ, ಹಾಕ್ತಾ ಆರಾಮ್ ಒಂದು ನೂರು ಟ್ರಾಕ್ಟರ್ ನಾವು ಗೊಬ್ಬರ ನಮ್ಮ ಹೊಲಗಳೇ ಹಾಕೊಂಡೆ ಮಾರ್ತೀವಿ ನಾವು.
ಹಾಂ ಹ್ಞೂ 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 ನೂರು ಇಂಟು I ಐದು ಸಾವಿರ ಅಲ್ಲೇ ನೀವು ಬಂದು ತಗೊಂಡು ಹೋಗ್ಬಿಡ್ತೀರ.
ನೂರು ದೋನ್ಶೆ ಹೆಚ್ಚಕಮ್ಮ ಕೊಡ್ತೀವಿ ನಾ. ಐದು ಸಾವಿರ ಅಂತ ನಿಂಗೆ ಗೀತೆ ಹೊಡೆಯಲ್ಲ.
ಹಾಂ ಹಾಂ
ಯಾರಿಗಾರಿಗೆ ಬೇಕಾದ್ರೆ ಇಲ್ರಿ ಕೊಡ್ರಿ ಸರ ಅಂತಾರೆ, ಆಯ್ತಪ್ಪ ಹೊಲಕ್ಕೆ ಹಾಕೊಂಬದಲ್ಲ ಒಯ್ರಿ ಅಂತೀನಿ.
ಹಾಂ ಹ್ಞೂ ಹ್ಞೂ
ನೂರು ಶಂಬರ್ ದೋನ್ಶೆ ಹೆಚ್ಚಕಮ್ಮ ಕೊಡ್ತಾರೆ.
ಹ್ಞೂ ಹ್ಞೂ
ಒಂದು ನೂರು ಟ್ರಾಕ್ಟರ್ ಮಾರಾಟ ಮಾಡ್ತೀವಿ ನಮ್ಮ ಹಾಕೋಲಕ್ಕ ಉಳ್ದಿಂದೆಲ್ಲ.
ಈ ಟೋಟಲ್ ಎಷ್ಟು ಹಸುಗಳದ ಸರ್ ತಮ್ಮ ಹತ್ರ ಈಗ?
ನನ್ನ ಹತ್ರ ನೋಡ್ರಿ ದೊಡ್ಡ ಒಂದು ಎಂಬತ್ತಿವೆ.
ಹ್ಞೂ
ಎಲ್ಲ ಹೋರಿಗಳು ಮತ್ತು ಸಣ್ಣ ಮಣ್ಕಗಳು ಅಂತಾರೆ, ಎರಡು ಅಡಿಚ ಮೂರು ವರ್ಷನು, ಅವೊಂದು ಎಪ್ಪತ್ತೆಂಬತ್ತಿವೆ.
ಹ್ಞೂ ಹ್ಞೂ
ಎಲ್ಲ ಸೇರಿ ಒಂದು ನೂರ ಐವತ್ತಿವೆ.
ಸ್ಟಾರ್ಟಿಂಗ್ ಎಷ್ಟು ಹಸುಗಳಿಂದ ಸಾಕಿದ್ದು ಸರ್ ತಾವು?
ನಾ ಸ್ಟಾರ್ಟಿಂಗ್ ಅಂದರೆ ಒಂದೊಂದು ಟ್ರಿಪ್ಪಿಗೆ ಹತ್ತತ್ತು ತಂದೀನಿ, ಒಂದು ಸಲ ಒಂಬತ್ತು ತಂದೀನಿ, ಈ ಥರ ಒಂದು ನಲ್ವತ್ತು ತಂದಿನ ಥರ ಅದೇ.
ಹ್ಞೂ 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 ಅಂದರೆ ಒಂದು ಹತ್ತರಿಂದ ಸಾಕಿ ಇವತ್ತು ಎಷ್ಟು ಮಾಡ್ಕೊಂಡಿದ್ದೀರಾ ಸರ್?
ನಲ್ವತ್ತು ನಲ್ವತ್ತು ಸಾಕು, ನಲ್ವತ್ತು ತಂದೀನಿ.
ನಲ್ವತ್ತರಿಂದ. ಹಾಂ ಹಾಂ ಸ್ಟಾರ್ಟಿಂಗೇ ನಲ್ವತ್ತು ಸಾಕೊಂಬಿಟ್ರಿ ಸರ್.
ಅಂದ್ರೆ ನಲ್ವತ್ತೊಂದು ಆರು ತಿಂಗಳಲ್ಲಿ ನಲ್ವತ್ತು ತಂದುಬಿಟ್ಟಿನಿ.
ಹಾಂ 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 ಓಕೆ ಓಕೆ ಸರ್. ಹಾಂ, ಮೇವು ನೋಡೋಣ ಸರ್.
ಬರ್ರಿ.
ಈಗ ಮೇವೆಲ್ಲ ಎಲ್ಲಿಂದ ತೊಗೊಂಬರ್ತೀರಾ ಸರ್ ತಾವು?
ಮೇವ ನಮ್ಮ ಜಮೀನದಲ್ಲೇ ಇದೆ, ಹಸಿಮೇವೆಲ್ಲ ನಮ್ಮ ಜಮೀನಿಂದ ನಾವು ತರ್ತೀವಿ.
ನಿಮ್ಮ ಜಮೀನು? ಹಾಂ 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 ಸರ್. ಈಗ ಏನೇನು ಸೂಪರ್ ನೇಪಿಯರ್ ಸರ್ ಇದು?
ಇದೆಲ್ಲ ಇದು ಸೂಪರ್ ನೇಪಿಯರ್ ಮೇವು.
ಹಾಂ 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 ಸರ್.
ಇದನ್ನು ನಾವು ಜಮೀನದಲ್ಲಿ ಕಟ್ ಮಾಡಿ ನಮ್ಮ ಇವು ಎತ್ತುಗಳ ಬಂಡಿ ಇದೆ, ನಮ್ಮ ಗೀರಾ ಹೋರಿಗಳೇ ಎತ್ತುಗಳಿದೆ, ಅದರಲ್ಲೇ ತರ್ತೀವಿ.
ಹ್ಞೂ ಹಾಂ ಹಾಂ ಸರ್.
ಇದಕ್ಕೆ ನಮ್ದು ಎಕ್ಸ್ಪೆಂಡಿಚರ್ ಇಲ್ಲ, ಏನಿಲ್ಲ.
ಎಕ್ಸ್ಪೆಂಡಿಚರ್ ಏನಿಲ್ಲ ಸರ್.
ಹೋಗ್ಬೇಕು, ಹೊಲ್ದಾಗ ಕಟ್ ಮಾಡಬೇಕು, ತರಬೇಕು.
ಹಾಂ ಹಾಂ
ಇದು ಚಾಪ್ ಕಟ್ಟರ್ ಮಿಷನ್, ಇದ್ರಲ್ಲಿ ಹಾಕ್ತೀವಿ, ಸಣ್ಣ ಸಣ್ಣದು ಮಾಡ್ತೀವಿ.
ಹಾಂ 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 ಹ್ಞೂ ಹ್ಞೂ ಹಾಂ ಸರ್.
ಆ ಸಣ್ಣ ಸಣ್ಣ ಮಾಡಿದ್ದೇ ಇದು.
ಈ ಥರ.
ಇದು ನಾವೇನು ಮಾಡ್ತೀವಿ, ಇಲ್ಲಿ ಬುಟ್ಟಿಯಲ್ಲಿ ತುಂಬೋದು, ಒಯ್ದು ದವಣಿಯಲ್ಲಿ ಹಾಕ್ಬಿಡೋದು.
ಹ್ಞೂ ಹಾಂ ಹಾಂ. ಈ ತರ ಕೊಡೋದ್ರಿಂದ ಏನು ಉಪಯೋಗ ಸರ್? ಈ ತರ ಚಾಪ್ ಮಾಡ್ಕೊಡೋದ್ರಿಂದ ಏನು ಉಪಯೋಗ ಸರ್?
ನಾವು ಏನು ಜಮೀನದಲ್ಲಿ ಕಡ್ಕೊಂಡ್ ಬಂದಿರ್ತೀವಿ ಮೇವು, ಒಂದು ಕಡ್ಡಿನೂ ವೇಸ್ಟ್ ಆಗ್ಲಾರ್ದಂಗ ಎಲ್ಲ ಅವಕ್ಕೆ ಪೂರ ತಿಲ್ಲಕ ಆಗ್ತದ ಅಂತೇಳಿ ಸಣ್ಣದು ಮಾಡ್ತೀವಿ.
ಹಾ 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 ಹ್ಮ್
ದೊಡ್ಡದಿದ್ರೆ ಸ್ವಲ್ಪ ಏನಾಗ್ತದ, ವೇಸ್ಟ್ ಆಗ್ತದ.
ಹ್ಮ್ ಹ್ಮ್
ವೇಸ್ಟ್ ಮಾಡೋದು ಬೇಡ ಎಂಬ ಉದ್ದೇಶಕ್ಕೆ ನಾವು ಚಾಪ್ ಕಟ್ಟೋದ್ರಲ್ಲಿ ಸಣ್ಣದು ಮಾಡ್ತೀವಿ.
ಓ, ಈ ತರ ಮಾಡ್ಬಿಟ್ರೆ ಎಲ್ಲ ಕ್ಲಿಯರ್ ಮಾಡ್ಬಿಡ್ತವೆ ಅಂತ ಸರ್.
ಎಲ್ಲ ತಿಂದು ಬಿಡ್ತಾವೆ ಆರಾಮ್ಸೆ, ರೊಟ್ಟಿ ತುಂಬ ತಿಂತಾವೆ.
ಹಾ ಹಾ ಹಸಿದ ಜೊತೆ ಒಣದ ಮತ್ತೆ ಕೊಡ್ತಿದ್ದೀರಾ ಸರ್?
ಕಳಕಿ ಕೊಡ್ತೀವಿ, ಅಲ್ಲಿ ಬಣಿಮೆ ಇದೆ, ಕಳಕಿ ಇದೆ, ಕಳಿವೆ ಹುಲ್ಲಿದೆ, ಅದನ್ನು ಕಳಕಿ ಬಣಿ ಅದೆಲ್ಲ ಹಾಕ್ತೀವಿ.
ಕಳಿಕಿನ ಕೊಡ್ತೀರಾ ಸರ್? ಹಾ ಹಾ ಹ್ಮ್ ಹ್ಮ್ ಅದೊಂದು ನೋಡೋಣ ಸರ್.
ಬನ್ನಿ, ಅಲ್ಲ ಐವತ್ತು ಅರವತ್ತು ಸಾವಿರಕ್ಕೆ ಆಕಳು ಸಿಗ್ತಾವೆ, ಆಕಳೇ ಹೋಯ್ರಿ ಅಂತೇಳಿ ಕೊಡ್ತೀನಿ.
ಹ್ಮ್ ಹ್ಮ್
ನಾವು ಇಲ್ಲಿವರೆಗೆ ಯಾವುದು ಹೋರಿ ಕೊಟ್ಟರು ನಲವತ್ತೈವತ್ತು ಸಾವಿರಕ್ಕೆ ಒಂದು ಕೊಟ್ಟಿದ್ದೀವಿ. ಯಾರು ಬಂದರು ಒಯ್ದರು ನಲವತ್ತೈವತ್ತು ಸಾವಿರಕ್ಕೆ ಒಂದು ಒಯ್ದಿದ್ದಾರೆ.
ಹ್ಮ್ ಹ್ಮ್
ಅದನ್ನೇ ಮೇವು ಹಾಕೋದು, ಅದೇ ಲಾಲನ ಪಾಲನ. ಅದರಲ್ಲಿ ಏನು ಈ ಗೀರ್ ಆಕಳಿಗೆ ಡಿಫ್ರೆನ್ಸ್ ಲಾಲನ ಪಾಲನ ಇಲ್ಲ.
ಹ್ಮ್
ಹಸಿಮೇವದಲ್ಲಿ ಮಿಕ್ಸ್ ಮಾಡಿ ಹಾಕ್ರಿ ಅಂತ ಹೇಳಿಬಿಟ್ಟೆ ಅಂದ್ರೆ ಅಷ್ಟು ಸುಲಭವಾಗಿ ನಾಲೆಜ್ ತಗೊಂಡ್ರೆ ನಿಮಗೆ ಉಪಯೋಗ ಆಗಲ್ಲ.